ಹಾಯ್, ನಮಸ್ಕಾರ. allinoneanukarna channel ಗೆ ಸ್ವಾಗತ. ಈ ದಿನ ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡುವ ವಿಧಾನ ನೋಡೋಣ. ಒಂದೊಂದ್ಸಲ ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡಿದಾಗ ಡ್ರೈ ಡ್ರೈ ಅನಿಸುತ್ತೆ, ಗೊಜ್ಜಿನ ಅಂಶ ಇರೋದಿಲ್ಲ. ಈ ರೀತಿಯಾಗಿ ಗೊಜ್ಜಿನ ಅಂಶ ಇರಬೇಕು ಅಂದರೆ ಯಾವ ರೀತಿ ಉಪ್ಪಿನಕಾಯಿ ಮಾಡ್ಕೋಬೇಕು ಅಂತ ನೋಡೋಣ. ನಾನಿಲ್ಲಿ ಉಪ್ಪಿನಕಾಯಿ ಮಾಡೋದಕ್ಕೆ 40 ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಹಣ್ಣಾಗಿರಬೇಕು ಮತ್ತು ಗಟ್ಟಿ ಇರಬಾರ್ದು, ಸಿಪ್ಪೆ ಸಾಫ್ಟಾಗಿರಬೇಕು. ಆವಾಗಲೇ ಅದರಲ್ಲಿ ರಸ ಚೆನ್ನಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹಾಗೆ ಡೈರೆಕ್ಟಾಗಿ ಉಪ್ಪಿನಕಾಯಿನ ಹಾಕಬಾರ್ದು. ಫ್ರಿಜ್ಜಿಂದ ತೆಗೆದು ಒಂದು ದಿವಸ ಆದಮೇಲೆ ಉಪ್ಪಿನಕಾಯಿ ಹಾಕ್ಕೊಬೋದು. ತುಂಬ ದಿನ ಫ್ರಿಜ್ಜಲ್ಲಿ ಇಟ್ಟಿರೋದನ್ನು ಉಪಯೋಗಿಸ್ಬಾರ್ದು. ಉಪ್ಪಿನಕಾಯಿ ಹಾಕೋದಕ್ಕೆ ಮುಂಚೆ ಒಂದು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ದಪ್ಪದಾಗಿರೋಂಥ ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ನೀರೆಲ್ಲ ಪೂರ್ತಿಯಾಗಿ ಡ್ರೈ ಆಗೋದಕ್ಕೆ ಬಿಟ್ಬಿಡಬೇಕು. ಉಪ್ಪಿನಕಾಯಿ ಹಾಕೋದಕ್ಕೆ ಮುಂಚೆ ತೇವಾಂಶ ಇರಬಾರ್ದು. ಈಗ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣನ್ನು 8 ಹೋಳು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಬೇಕು ಉದ್ದುದ್ದವಾಗಿ, ಅಡ್ಡಡ್ಡ ಮಾಡಬಾರ್ದು. ಉದ್ದುದ್ದ ಮಾಡಿದ್ರೆ ಬೀಜ ತೆಗೆದುಕೊಳ್ಳೋದಕ್ಕೆ ಈಸಿಯಾಗಿರುತ್ತೆ. ಪೂರ್ತಿ ಬೀಜ ತೆಗಿಬೇಕು ಅಂತೇನಿಲ್ಲ, ಕಾಣಿಸೋದು ಕಾಣಿಸೋದು ತೆಗೆದಾಕಬೇಕು. ಬೀಜ ಉಪ್ಪಿನಕಾಯಿ ತಿನ್ನುವಾಗ ಬೀಜ ಏನಾದರೂ ಬಾಯಿಗೆ ಸಿಕ್ಕಿದ್ರೆ ಕಹಿ ಅನಿಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೀಜನ ತೆಗೆದುಬಿಡಬೇಕು. ಈಗ ಇದೇ ರೀತಿ ಎಲ್ಲ ನಿಂಬೆಹಣ್ಣನ್ನು ಕಟ್ ಮಾಡ್ಕೋಬೇಕು. ಈ ನಿಂಬೆಹಣ್ಣಲ್ಲಿ 2 ಭಾಗ ಮಾಡ್ಕೋತಾ ಇದ್ದೀನಿ. 20 ನಿಂಬೆಹಣ್ಣನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ತೆಗೆದಿಟ್ಟಿರೋಂಥ ನಿಂಬೆಹಣ್ಣನ್ನ ರೌಂಡಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ರಸ ತೆಗೆದಿಟ್ಕೋತಾ ಇದ್ದೀನಿ. ಉಳಿದಿರೋಂಥ 20 ನಿಂಬೆಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾವು ಎಷ್ಟೇ ನಿಂಬೆಹಣ್ಣು ತೊಗೊಂಡ್ರು ಅದರಲ್ಲಿ 2 ಭಾಗ ಮಾಡ್ಕೊಬೇಕು, ಅರ್ಧ ಅರ್ಧ ಮಾಡ್ಕೋಬೇಕು. ನಾನು ಇಲ್ಲಿ 40 ನಿಂಬೆಹಣ್ಣಲ್ಲಿ 20 ನಿಂಬೆಹಣ್ಣನ್ನು ರೌಂಡಾಗಿ ಕಟ್ ಮಾಡಿಕೊಂಡು ಅದರಲ್ಲಿ ರಸನ ತಗೋತೀನಿ. ಉಳಿದಿರೋಂಥ ನಿಂಬೆಹಣ್ಣನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬೀಜನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈಗ ರೌಂಡಾಗಿ ಕಟ್ ಮಾಡಿರೋಂಥ ನಿಂಬೆಹಣ್ಣಲ್ಲಿ ರಸನ ಹಿಂಡ್ಕೋತಾ ಇದ್ದೀನಿ. ಲೆಮನ್ ಸ್ಕ್ವೀಸರ್ ಇದ್ದರೆ ಅದರಲ್ಲಿ ರಸನ ತಗೋಬೋದು, ಇಲ್ಲಾಂದರೆ ಕೈಯಲ್ಲೇ ಕಿವುಚ್ಕೊಬೋದು. ನೋಡಿ, ಈ ರೀತಿ ರಸನ ಸಪ್ರೇಟ್ ಮಾಡ್ಕೋಬೇಕು. ಈ ರಸನೆಲ್ಲ ಹಿಂಡಿದ್ದಾದಮೇಲೆ ಕಟ್ ಮಾಡಿರೋಂಥ ನಿಂಬೆಹಣ್ಣ ಇದಕ್ಕೆ ಸೇರಿಸ್ಕೋತೀನಿ. ನೋಡಿ, ಇದರಲ್ಲಿ ಇಷ್ಟು ರಸ ಬಂದಿದೆ. ಈ ರೀತಿ ರಸ ಮಾಡಿ ಸೇರಿಸೋದ್ರಿಂದ ಉಪ್ಪಿನಕಾಯಲ್ಲಿ ಗ್ರೇವಿ ಥರ ಚೆನ್ನಾಗಿ ಗೊಜ್ಜು ಗೊಜ್ಜಂಗಿರುತ್ತೆ. ಈಗ ಕಟ್ ಮಾಡಿರೋಂಥ ನಿಂಬೆಹಣ್ಣನ್ನು ಒಂದು ಮೀಡಿಯಮ್ ಗ್ಲಾಸಲ್ಲಿ ಅಳತೆ ಮಾಡಿ ತಗೋತಾ ಇದ್ದೀನಿ. ಈ ಗ್ಲಾಸ್ನಲ್ಲಿ 4 ಗ್ಲಾಸ್ನಷ್ಟು ನಿಂಬೆಹಣ್ಣಿನ ಹೋಳಾಗಿದೆ. ನೋಡಿ, ಈ ರೀತಿ ತುಂಬ ತುಂಬ ತಗೋಬೇಕು. ಒಟ್ಟು 4 ಗ್ಲಾಸ್ ಆಗಿದೆ. ಇದೇ ಗ್ಲಾಸ್ನಲ್ಲಿ ಉಪ್ಪು ಮತ್ತು ಖಾರದ ಪುಡಿನ ಅಳತೆ ಮಾಡ್ಕೋಬೇಕು. ನೋಡಿ, ಈ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ನಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾವು ಯಾವ ಗ್ಲಾಸ್ ತೊಗೊತೀವೋ ಆ ಗ್ಲಾಸಲ್ಲಿ ಅರ್ಧ ಗ್ಲಾಸ್ನಷ್ಟು ಕಲ್ಲುಪ್ಪನ್ನು ಸೇರಿಸ್ಕೋಬೇಕು. ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಈಗ ಉಪ್ಪನ್ನು ಸೇರಿಸಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದನ್ನು ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು 10 ದಿವಸ ಹಾಗೆ ಬಿಡಬೇಕು. ಇದನ್ನು ದಿನಾಲೂ ಒಂದೊಂದು ಸಲ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡಲಿಲ್ಲ ಅಂದರೆ ಕೆಟ್ಟೋಗ್ಬಿಡುತ್ತೆ. ಇದು ಈ ರೀತಿ 10 ದಿವಸ ಹೀಗೆ ಬಿಡೋದ್ರಿಂದ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಮತ್ತು ನಿಂಬೆಹಣ್ಣು ಇನ್ನೂ ಚೆನ್ನಾಗಿ ಹಣ್ಣಾಗಿ ಸಾಫ್ಟ್ ಆಗುತ್ತೆ. ಇವಾಗಲೇ ಉಪ್ಪು ಖಾರ ಬೆರೆಸ್ಬಿಟ್ರೆ ಅಷ್ಟು ಚೆನ್ನಾಗಿ ಹಣ್ಣಾಗೋದಿಲ್ಲ ನಿಂಬೆಹಣ್ಣು. ನೋಡಿ, ಇದನ್ನು ಮುಚ್ಚಿಟ್ಬಿಟ್ಟು ಒಂದು 10 ದಿವಸ ಹಾಗೆ ಬಿಡ್ತೀನಿ. ದಿನಾಲೂ ಒಂದೊಂದು ಸಲ ತೆಗೆದು ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಡಬೇಕು. ನೋಡಿ, ಇದು 5 ದಿವಸ ಆಗಿದೆ ನಾನು ಉಪ್ಪಿನಕಾಯಿ ಹಾಕಿ. ನೋಡಿ, ನಿಂಬೆಹಣ್ಣೆಲ್ಲ ಚೆನ್ನಾಗಿ ಹಣ್ಣಾಗಿದೆ ಮತ್ತು ಚೆನ್ನಾಗಿ ಗೊಜ್ಜು ಬಿಟ್ಕೊಂಡಿದೆ, ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಉಪ್ಪಿನಕಾಯಿ ಹಾಕಿ 10 ದಿವಸ ಆಗಿದೆ. ಇದಕ್ಕೆ ಮೆಂತ್ಯ ಮತ್ತು ಸಾಸಿವೆನ ಹುರಿದ್ಬಿಟ್ಟು ಪುಡಿ ಮಾಡಿ ಸೇರಿಸ್ಬೇಕು. ಇಲ್ಲಿ 1 ಟೀ ಸ್ಪೂನಷ್ಟು ಮೆಂತ್ಯನ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕೆಂಪಕ್ಕಾಗೋವರೆಗೂ ಹುರ್ಕೋಬೇಕು. ಮೆಂತ್ಯ ಹೆಚ್ಚಿಗೆ ಹಾಕ್ಕೊಬಾರ್ದು, ಜಾಸ್ತಿ ಹಾಕ್ಬಿಟ್ರೆ ನಿಂಬೆಹಣ್ಣಲ್ಲೂ ಕಹಿ ಅಂಶ ಇರುತ್ತೆ. ಇದು ಜಾಸ್ತಿ ಹಾಕಿದ್ರೆ ತುಂಬ ಕಹಿ ಅನಿಸುತ್ತೆ. ಅದಕ್ಕೆ 1 ಟೀ ಸ್ಪೂನಷ್ಟು ಮಾತ್ರ ಹಾಕಬೇಕು. 2 ಟೀ ಸ್ಪೂನಷ್ಟು ಸಾಸಿವೆನ ಹುರ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ತುಂಬ ಕಪ್ಪಕ್ಕೆ ಮಾಡ್ಕೋಬಾರ್ದು. ಸ್ವಲ್ಪ ಚೆನ್ನಾಗಿ ಸಿಡಿದಿದ್ದಾದಮೇಲೆ ಆಫ್ ಮಾಡಿಬಿಟ್ಟು ಪೂರ್ತಿಯಾಗಿ ತಣ್ಣಕ್ಕಾದಮೇಲೆ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ತರಿ ತರಿ ಇರಬಾರ್ದು, ತರಿ ತರಿ ಇದ್ದರೆ ಜರಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈಗ 10 ದಿವಸ ಆಗಿದೆ. ಮುಚ್ಚಳ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಹಣ್ಣಾಗಿದೆ ಮತ್ತು ರಸನೂ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಇದಕ್ಕೆ ಖಾರನೆಲ್ಲ ಮಿಕ್ಸ್ ಮಾಡಿ ಇಡಬೇಕು. ಈಗ ಇದನ್ನು ಒಂದು ಬಟ್ಲು, ಅಗಲವಾಗಿರೋಂಥ ಬಟ್ಲಿಗೆ ಸೇರಿಸ್ತಾ ಇದ್ದೀನಿ, ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಹಣ್ಣಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ಜಾಸ್ತಿ ಹೆಚ್ಚಿಗೆ ಈ ರೀತಿ ಉಪ್ಪಿನಕಾಯಿ ಮಾಡ್ಕೋಬೇಕಂದ್ರೆ ಇದೇ ರೀತಿ ಹಾಕಿ ಇಟ್ಟರೂ ಎಷ್ಟು ವರ್ಷಾನುಗಟ್ಟಲೆ ಹಾಗೇ ಇರುತ್ತೆ. ನಮ್ಗೆ ಯಾವಾಗ ಬೇಕೋ ಅವಾಗ ಒಂದು ಸ್ವಲ್ಪ ಸ್ವಲ್ಪಕ್ಕೆ ಉಪ್ಪು ಖಾರ ಎಲ್ಲ ಬೆರೆಸಿ ಇಟ್ಕೋಬೋದು, ಫ್ರೆಶ್ ಆಗಿರುತ್ತೆ. ಆ ರೀತಿ ಆದರೂ ಮಾಡ್ಕೊಬೋದು. ಕಡಿಮೆ ಕಡಿಮೆ ಮಾಡುವಾಗ ಈ ರೀತಿ ಮಿಕ್ಸ್ ಮಾಡಿಡ್ಬೋದು. ಇಲ್ಲಿ ಒಣಖಾರದ ಪುಡಿನ 3/4 ಗ್ಲಾಸ್ನಷ್ಟು, ಮೊದಲೇ ಅಳತೆ ಮಾಡಿದ್ನಲ್ಲ ನಿಂಬೆಹಣ್ಣು, ಅದೇ ಗ್ಲಾಸ್ನಲ್ಲಿ 3/4 ಗ್ಲಾಸ್ನಷ್ಟು ಒಣಖಾರದ ಪುಡಿನ ಸೇರಿಸಿದ್ದೀನಿ. ಮತ್ತು ಸಾಸಿವೆ ಮತ್ತು ಮೆಂತ್ಯ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಗೊಜ್ಜನ್ನ ಬಾಯಿಗೆ ಹಾಕ್ಕೊಂಡ್ರೆ ರುಚಿ ಗೊತ್ತಾಗುತ್ತೆ. ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಸೇರಿಸ್ಕೋಬೋದು. ಒಂದೇ ಸಲ ಹೆಚ್ಚಿಗೆ ಹಾಕ್ಕೊಬಾರ್ದು, ಸ್ವಲ್ಪ ನೋಡಿಕೊಂಡು ಬೆರೆಸ್ಕೋಬೇಕು. ನಾನು ಹಾಕಿರೋಂಥ ಉಪ್ಪು ಖಾರ ಕರೆಕ್ಟಾಗಿ ಸರೋಗಿದೆ, ಇನ್ನೇನು ಹಾಕೋಷ್ಟಿಲ್ಲ. ಈಗ ಒಂದು ಪ್ಯಾನಲ್ಲಿ ಅದೇ ಗ್ಲಾಸ್ ಮೊದಲೆಲ್ಲ ಅಳತೆ ಮಾಡಿದ್ನಲ್ಲ ಅದೇ ಗ್ಲಾಸ್ನಲ್ಲಿ 3/4 ಗ್ಲಾಸ್ನಷ್ಟು ಕಡಲೆಕಾಯಿ ಎಣ್ಣೆನ ತೊಗೊಂಡಿದ್ದೀನಿ. ಕಡಲೆಕಾಯಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಯಾವುದಾದ್ರೂ ಉಪಯೋಗಿಸ್ಬೋದು. ಸ್ಟವ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ 1/4 ಸ್ಪೂನಷ್ಟು ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸೇರಿಸೋದು ಬೇಡ ಅಂದರೆ ಹಿಂಗು ತಿನ್ನೋರಾದರೂ ಸ್ವಲ್ಪ ಹಿಂಗನ್ನು ಮಿಕ್ಸ್ ಮಾಡ್ಬೋದು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಎಣ್ಣೆ ಪೂರ್ತಿಯಾಗಿ ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ಒಣಖಾರದ ಪುಡಿಗೆ ಈ ರೀತಿ ಮೆಣಸಿನ್ಕಾಯಿನ ಉಪಯೋಗಿಸಿದ್ದೀನಿ. ಇದು ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ 3/4 ಗ್ಲಾಸ್ನಷ್ಟು ಒಣಖಾರದ ಪುಡಿನ ಸೇರಿಸಿದ್ದೀನಿ. ಇದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಸೇರಿಸ್ಕೋಬೇಕು ಕಲರ್ಗೋಸ್ಕರ. ಗುಂಟೂರು ಮೆಣಸಿನ್ಕಾಯಿ ಉಪಯೋಗಿಸೋದಾದರೆ ಅದು 1 ಗ್ಲಾಸ್ನಷ್ಟು ಬೇಕಾಗುತ್ತೆ ಒಣಖಾರದ ಪುಡಿ.
ಈಗ ಎಣ್ಣೆ ಪೂರ್ತಿಯಾಗಿ ತಣ್ಣಕ್ಕಾಗಿದೆ. ಇದನ್ನು ಉಪ್ಪಿನಕಾಯಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಎಣ್ಣೆ ಸೇರಿಸೋದ್ರಿಂದ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ಉಪ್ಪಿನಕಾಯಿ ಹಾಕಿಡೋದಕ್ಕೆ ಉಪ್ಪಿನಕಾಯಿ ಜಾಡಿ ಆಗಲಿ ಅಥವಾ ಈ ರೀತಿ ಗಾಜಿನ ಬಾಟ್ಲಲ್ಲಾದರೂ ಹಾಕಿಡಬೇಕು. ಪ್ಲಾಸ್ಟಿಕ್ದ್ರಲ್ಲಿ ಹಾಕಿದ್ರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ ಉಪ್ಪಿನಕಾಯಿ. ಆದಷ್ಟು ಗಾಜಿನ ಬಾಟ್ಲಲ್ಲಾಗಲಿ ಅಥವಾ ಉಪ್ಪಿನಕಾಯಿ ಜಾಡಿಯಲ್ಲಾದರೂ ಹಾಕಿಡ್ಬೋದು. ತುಂಬ ದಿನ ಏನೂ ಆಗೋದಿಲ್ಲ. ತುಂಬಾ ರುಚಿಯಾದಂಥ ಉಪ್ಪಿನಕಾಯಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.